ನಮಸ್ಕಾರ ವೀಕ್ಷಕರೇ, ಕೇಂದ್ರದ ಬಜೆಟ್ ಕುರಿತಂತೆ ನಾನಾ ವ್ಯಾಖ್ಯಾನಗಳು ಬಂದಿವೆ. ಎಲ್ಲವನ್ನೂ ವಿರೋಧಿಸೋದನ್ನ ಮ್ಯಾಂಡೇಟ್ ಮಾಡ್ಕೊಂಡಿರೋ ಇಂಡಿ ಒಕ್ಕೂಟ ಬಜೆಟ್ ಸರಿಯಿಲ್ಲ ಅಂತಿದ್ರೆ ಎನ್ಡಿಎ ನಾಯಕರು ಬಜೆಟ್ ಅನ್ನ ಹೊಗಳ್ತಾ ಇದ್ದಾರೆ. ಈ ಗ್ಯಾಪ್ನಲ್ಲಿ ಇನ್ನೊಂದು ಸದ್ದು ಬಂದಿದೆ. ಅದು ದೆಹಲಿಯ ಮಾಜಿ ಸಿಎಂ ಅರವಿಂದ ಕೇಜ್ರಿವಾಲ್ ಕಡೆಯಿಂದ. ಗೋವಾದಲ್ಲಿ ಪ್ರೆಸ್ ಮೀಟ್ ಮಾಡಿ ಬಜೆಟ್ ಸರಿ ಇಲ್ಲ, ಜನಪರವಾಗಿಲ್ಲ ಅಂತ ಕೇಜ್ರಿವಾಲ್ ಆರೋಪಿಸಿದ್ರು. ಈ ಆರೋಪ ಹೇಳಿಕೆಗಳನ್ನೆಲ್ಲ ಪಕ್ಕಕ್ಕಿಟ್ರೆ ಕೇಜ್ರಿವಾಲ್ ಕಣ್ಣು ಗೋವಾ ಮೇಲೆ ಬಿದ್ದಿದೆ ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ಕೇಜ್ರಿವಾಲ್ ಪಾಲಿಗೆ ಗೋವಾ ಇಂಪಾರ್ಟೆಂಟ್ ಯಾಕಾಗುತ್ತೆ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಆದ್ರೆ ಈ ಗ್ಯಾಪ್ನಲ್ಲಿ ಕೇಜ್ರಿವಾಲ್ ಕುರಿತ ಇನ್ನೊಂದು ಸ್ಫೋಟಕ ವಿಚಾರ ಹರಿದಾಡ್ತಾ ಇದೆ. ಇಡೀ ದೆಹಲಿಯ ಜನರನ್ನ ಕೇಜ್ರಿವಾಲ್ 10 ವರ್ಷಗಳ ಕಾಲ ಬಕರಾ ಮಾಡಿದ್ರು ಅನ್ನೋದು. ಇದು ಕೇಜ್ರಿವಾಲ್ ಅಸಲಿ ತಾಕತ್ತೇನು ಅನ್ನೋದನ್ನ ಬಿಚ್ಚಿಡ್ತಾ ಇದೆ. ಮುಂಚೆ ಹೇಗಿತ್ತು, ರೇಖಾ ಗುಪ್ತಾ ಹೇಗೆ ಬದಲಾಯಿಸಿದ್ರು ಅನ್ನೋದು ಕೂಡ ರಿವೀಲ್ ಆಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದ ರಾಜಕೀಯ ಅಂದ್ರೆ ಒಂದು ಕಾಲದಲ್ಲಿ ಕಾಂಗ್ರೆಸ್ ಮಾತ್ರ ಅನ್ನೋ ಹಾಗಿತ್ತು. ಆಮೇಲೆ ಮಿತ್ರ ಪಕ್ಷಗಳು, ಈಗ ಇಂಡಿಯನ್ ಪಾಲಿಟಿಕ್ಸ್ ಅಂದ್ರೆ ಬಿಜೆಪಿ ಕಾಂಗ್ರೆಸ್ ಅನ್ನೋದು ನ್ಯಾಷನಲ್ ಲೆವೆಲ್ ನಲ್ಲಿದೆ. ಈ ಗ್ಯಾಪ್ ನಲ್ಲಿ ಕೇಳಿ ಬಂದಿದ್ದ ಹೊಸ ಪಕ್ಷ ಆಮ್ ಆದ್ಮಿ, ಹೊಸ ಲೀಡರ್ ಅರವಿಂದ ಕೇಜ್ರಿವಾಲ್. ಹೇಳಿ ಕೇಳಿ ನಮ್ಮ ಜನರಿಗೆ ಹೊಸ ವಸ್ತುಗಳು ಅಂದ್ರೆ ಅದೇನೋ ವ್ಯಾಮೋಹ. ಅದೇ ರೀತಿ ಹೊಸ ಪಕ್ಷ ಅಂದಾಗ ಎಲ್ಲರೂ ಜೈ ಜೈ ಅಂದ್ರು. ಜನರನ್ನ ಹೇಗೆ ಆಕರ್ಷಿಸಬೇಕು ಅಂತ ಚೆನ್ನಾಗಿ ತಿಳ್ಕೊಂಡಿದ್ದ ಕೇಜ್ರಿವಾಲ್ ಎರಡೂ ರಾಷ್ಟ್ರೀಯ ಪಕ್ಷಗಳನ್ನ ನಂಬಬೇಡಿ, ಅಭಿವೃದ್ಧಿಗೆ ನಾನೇ ಕೇರ್ ಆಫ್ ಅಡ್ರೆಸ್ ಅಂತ ಬಣ್ಣ ಬಣ್ಣದ ಕತೆಗಳನ್ನ ಹೇಳಿ ಅಧಿಕಾರ ಹಿಡಿದ್ರು. ಕೇಜ್ರಿವಾಲ್ ಅಧಿಕಾರಾವಧಿಯಲ್ಲಿ ಸರ್ಕಾರಿ ಶಾಲೆ ಮಾಡೆಲ್ ಅನ್ನೋದು ಬಹಳ ಫೇಮಸ್ ಆಗ್ಬಿಡ್ತು. ಆ ಮಾಡೆಲ್ ಹೇಗಿದೆ ಅನ್ನೋದು ಈಗ ಒಂದೊಂದಾಗಿ ರಿವೀಲ್ ಆಗ್ತಾ ಇದೆ. ಮೊದಲಿಗೆ ಈ ಸ್ಕೂಲ್ ವಿಚಾರವನ್ನೇ ಹೇಳಿ ಆಮೇಲೆ ಗೋವಾ ಕಡೆ ಹೋಗ್ತೀವಿ. ಇವತ್ತು ಜನರಿಗೆ ಅತ್ಯಂತ ದುಬಾರಿ ಹಾಗೂ ಅತ್ಯಂತ ಪ್ರಮುಖ ವಿಚಾರಗಳು ಯಾವುದು ಅಂದ್ರೆ ಅದು ಮೆಡಿಕಲ್ ಹಾಗೂ ಎಜುಕೇಶನ್. ಪೋಷಕರು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಫೀಸ್ಗೆ ಕಾಂಪ್ರಮೈಸ್ ಆಗ್ತಾರೆ. ಅವರ ಪೋಷಕರ ಹಾಗೂ ಕುಟುಂಬದ ಆರೋಗ್ಯ ದೃಷ್ಟಿಯಿಂದ ಹಣ ಕೂಡಿಡ್ತಾರೆ. ಈ ವಿಚಾರಗಳಲ್ಲಿ ರಿಯಾಯಿತಿ ಅಂದಾಗ ಎಂಥವರಾದ್ರೂ ಅತ್ತ ಗಮನ ಕೊಟ್ಟೆ ಕೊಡ್ತಾರೆ. ಇದೇ ಕಾರಣಕ್ಕೆ ಕೇಜ್ರಿವಾಲ್ ಇದೆರಡೂ ವಿಚಾರಗಳಲ್ಲಿ ಅಸ್ತ್ರ ಬಿಟ್ಟಿದ್ದು. ಒಂದು ಮೊಹಲ್ಲಾ ಕ್ಲಿನಿಕ್, ಇನ್ನೊಂದು ಶಾಲೆ ಫೀಸ್ ಹೆಚ್ಚಳಕ್ಕೆ ಕಡಿವಾಣ ಹಾಗೂ ಸರ್ಕಾರಿ ಶಾಲೆಗಳ ಉದ್ಧಾರ. ಈ ಪೈಕಿ ಮೊಹಲ್ಲಾ ಕ್ಲಿನಿಕ್ಗಳ ಅವಸ್ಥೆ ಏನಾಗಿದೆ ಅನ್ನೋದು ದೆಹಲಿ ಎಲೆಕ್ಷನ್ ಟೈಮ್ನಲ್ಲೇ ದೊಡ್ಡದಾಗಿ ಸದ್ದು ಮಾಡಿತ್ತು. ಅದು ಕೂಡ ಸ್ಕ್ಯಾಮ್ ಲಿಸ್ಟಿಗೆ ಸೇರ್ಪಡೆ ಆಗೋ ಹಾಗಾಯ್ತು. ಈಗ ಕೇಜ್ರಿವಾಲ್ ಶಾಲಾ ಕ್ರಾಂತಿಯ ಅಸಲಿಯತ್ತು ಬೆಳಕಿಗೆ ಬರ್ತಾ ಇದೆ. ಸಿಎಂ ಆಗೋದಕ್ಕೂ ಮುನ್ನ ಕೇಜ್ರಿವಾಲ್ ಪ್ರೈವೇಟ್ ಶಾಲೆಗಳ ಧನದಾಹದ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಆಕ್ರೋಶವನ್ನ ಹೊರ ಹಾಕ್ತಾರೆ. ದೆಹಲಿಯಲ್ಲಿ ಶಾಲೆಗಳು ಎಜುಕೇಶನ್ ಮಾಫಿಯಾ ಮಾಡ್ತಾ ಇವೆ, ಮನಸ್ಸಿಗೆ ಬಂದಂತೆ ಫೀಸ್ ಜಾಸ್ತಿ ಮಾಡಿ ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ನಾವು ಅಧಿಕಾರಕ್ಕೆ ಬಂದ್ರೆ ಇದೆಲ್ಲದಕ್ಕೂ ಅಂತ್ಯ ಹಾಡ್ತೀವಿ, ಮನಸ್ಸೋ ಇಚ್ಛೆ ಫೀಸ್ ಜಾಸ್ತಿ ಮಾಡದಂತೆ ರೂಲ್ಸ್ ಮಾಡ್ತೀವಿ, ಅತ್ಯಂತ ಪ್ರಮುಖವಾಗಿ ಸರ್ಕಾರಿ ಶಾಲೆಗಳನ್ನ ಇಂಪ್ರೂವ್ ಮಾಡ್ತೀವಿ, ಸ್ಮಾರ್ಟ್ ಕ್ಲಾಸ್ಗಳನ್ನಾಗಿ ಬದಲಾಯಿಸ್ತೀವಿ, ಪ್ರೈವೇಟ್ ಸ್ಕೂಲ್ಗಳಿಗಿಂತ ಸರ್ಕಾರಿ ಶಾಲೆಯೇ ಬಹಳ ಹೈಫೈ ಆಗಿರುವಂತೆ ಮಾಡ್ತೀವಿ ಅನ್ನೋ ಭರವಸೆಯನ್ನ ಕೊಡ್ತಾರೆ. ಆದ್ರೆ ಜನರು ವೋಟ್ ಹಾಕಿ ಗೆಲ್ಲಿಸ್ತಾ ಇದ್ದಂತೆ ಸೈಲೆಂಟ್ ಆಗಿ ಕೇಜ್ರಿವಾಲ್ ಒಂದು ಕೆಲಸವನ್ನ ಮಾಡಿ ಮುಗಿಸ್ತಾರೆ. ಅದು ತಮ್ಮ ಪಕ್ಷದ ಕಡೆಯಿಂದ ಉದ್ಯಮಿ ಸುಶೀಲ್ ಕುಮಾರ್ ಗುಪ್ತಾರನ್ನ ರಾಜ್ಯಸಭೆಗೆ ಕಳಿಸಿಬಿಡ್ತಾರೆ. ಯಾರಪ್ಪ ಈ ಸುಶೀಲ್ ಕುಮಾರ್ ಅಂತ ನೋಡಿದ್ರೆ ದೆಹಲಿ ಹಾಗೂ ಉತ್ತರ ಭಾರತದಾದ್ಯಂತ ಹತ್ತಾರು ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ನಡೆಸ್ತಾ ಇದ್ದ ವ್ಯಕ್ತಿ.
ಇದನ್ನ ದೆಹಲಿ ಜನರು ಗಮನಿಸೋದೇ ಇಲ್ಲ. ಮುಂದಿನ ಎಲೆಕ್ಷನ್ಗೆ ಹೋಗುವಾಗ ನಾವು ಯಾವ ರೀತಿ ಶಾಲೆಗಳನ್ನ ಇಂಪ್ರೂವ್ ಮಾಡಿದ್ದೀವಿ ಅಂತ ತೋರಿಸೋದಕ್ಕೆ ಒಂದಷ್ಟು ಶಾಲೆಗಳು ರೆಡಿಯಾಗಿರುತ್ತೆ. ನೂರಾರು ಕೋಟಿ ಖರ್ಚು ಮಾಡಿ ಜಾಹೀರಾತುಗಳನ್ನು ಮಾಡಿಸಿ ದೆಹಲಿ ಮಾತ್ರವಲ್ಲದೆ ಇಡೀ ದೇಶದಾದ್ಯಂತ ರೀಚ್ ಆಗೋ ಹಾಗೆ ಮಾಡ್ತಾರೆ. ದೆಹಲಿ ಸ್ಕೂಲ್ ಮಾಡೆಲ್ ಅನ್ನೋದು ಜನಜನಿತವಾಗುತ್ತೆ. ಮತ್ತೊಮ್ಮೆ ಕೇಜ್ರಿವಾಲ್ ಸಿಎಂ ಕೂಡ ಆಗ್ತಾರೆ. ಆದ್ರೆ ಯಾವಾಗ ಇಡಿ ಅಧಿಕಾರಿಗಳ ಕಡೆಯಿಂದ ದಾಖಲೆಗಳು ರಿವೀಲ್ ಆಯ್ತೋ ಆಗ್ಲೇ ಇದೆಲ್ಲ ಜನಪರ ಸ್ಕೀಮ್ ಅಲ್ಲ, ಜನರ ತೆರಿಗೆ ಹಣದ ಸ್ಕ್ಯಾಮ್ ಅನ್ನೋದು ಗೊತ್ತಾಗ್ತಾ ಹೋಗೋದು. ಸೆಂಟ್ರಲ್ ಸರ್ವಿಸ್ ವಿಜಿಲೆನ್ಸ್ ನ ದಾಖಲೆಗಳ ಪ್ರಕಾರ ಬರೋಬ್ಬರಿ 1300 ಕೋಟಿ ರೂಪಾಯಿಗಳ ಹಗರಣ ಈ ಶಾಲೆಗಳ ಹೆಸರಲ್ಲಿ ಆಗಿರುತ್ತೆ. 2400 ಕ್ಲಾಸ್ ರೂಮ್ ನಿರ್ಮಾಣದ ಹೆಸರಲ್ಲಿ ಮಾಡಿರೋ ಬಿಲ್ನಲ್ಲಿ ಒಂದಕ್ಕೊಂದು ಸಂಬಂಧವೇ ಇಲ್ಲ. ಇನ್ನು ಫೀಸ್ ಕಮ್ಮಿ ಆಗಿರೋ ಬಗ್ಗೆ ದೆಹಲಿ ಜನರನ್ನ ಕೇಳಿದ್ರೆ ಕೇಜ್ರಿವಾಲ್ ಅವಧಿಯಲ್ಲಿ ಯಾವತ್ತಿಗೂ ಪ್ರೈವೇಟ್ ಸ್ಕೂಲ್ ಫೀಸ್ ಕಮ್ಮಿ ಆಗ್ಲೇ ಇಲ್ಲ, ಹೇಳಿದ್ದನ್ನ ಅವರು ಮಾಡ್ಲಿಲ್ಲ ಅನ್ನೋದನ್ನ ಹೇಳ್ತಾರೆ. ಇನ್ನು ಕೇಜ್ರಿವಾಲ್ ಸರ್ಕಾರಿ ಶಾಲೆ ಮಾಡೆಲ್ ಅಂತ ದೇಶದಾದ್ಯಂತ ಹರಡಿಸೋದ್ರಲ್ಲಿ ಯಶಸ್ವಿಯಾದ್ರು. ಆದ್ರೆ ಈಗ ಆ ಶಾಲೆಗಳ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಅವರದ್ದೇ ಪಕ್ಷದ ರೆಬೆಲ್ ನಾಯಕಿ ಸ್ವಾತಿ ಮಲಿವಾಲ್ ವಿಡಿಯೋ ಸಮೇತ ಜನರ ಮುಂದೆ ಬಿಚ್ಚಿಡ್ತಾ ಇದ್ದಾರೆ. ದೆಹಲಿ ಸ್ಕೂಲ್ ಸ್ಕ್ಯಾಮ್ ಎಕ್ಸ್ಪೋಸ್ ಅಂತ ಸೀರೀಸ್ ಮಾಡ್ತಾ ಇರೋ ಸ್ವಾತಿ ಎಲ್ಲಾ ರೀತಿಯ ಅಧ್ವಾನಗಳನ್ನ ಬಿಚ್ಚಿಡ್ತಾ ಹೋಗ್ತಾರೆ. ಈ ಪೈಕಿ ಶಾಬಾದ್ ಡೈರಿಯಲ್ಲಿರೋ ಸ್ಕೂಲ್ 2020ರಲ್ಲಿ ಓಪನ್ ಆಗಿರುತ್ತೆ. ಖುದ್ದು ಕೇಜ್ರಿವಾಲ್ ಹಾಗೂ ಮನೀಶ್ ಸಿಸೋಡಿಯಾ ಇದನ್ನ ಉದ್ಘಾಟನೆ ಮಾಡಿರ್ತಾರೆ. ಆದ್ರೆ ಶಾಲೆ ಆರಂಭವಾಗಿ ಕೆಲವೇ ತಿಂಗಳುಗಳಲ್ಲಿ ಕಟ್ಟಡ ಬಿರುಕು ಬಿಟ್ಟು ಉದುರೋದಕ್ಕೆ ಶುರುವಾಗುತ್ತೆ. ಶಿಕ್ಷಕರು ಹಾಗೂ ಮಕ್ಕಳು ಎಷ್ಟೋ ಬಾರಿ ಅನಾಹುತಗಳಿಂದ ತಪ್ಪಿಸಿಕೊಂಡಿರ್ತಾರೆ. ಕೊನೆಗೆ ಈ ಶಾಲೆಯನ್ನೇ ಕ್ಲೋಸ್ ಮಾಡೋ ಪರಿಸ್ಥಿತಿ ಬರುತ್ತೆ. ಇದರ ಪರಿಣಾಮವನ್ನ ಅನುಭವಿಸೋದು ಮಾತ್ರ ಮಕ್ಕಳು. ಯಾಕಂದ್ರೆ ಕೇಜ್ರಿವಾಲನ್ನ ನಂಬಿಕೊಂಡು ಆ ಶಾಲೆ ಹತ್ತಿರದ ಸಾವಿರಾರು ಮಕ್ಕಳನ್ನ ಅಲ್ಲಿ ಸೇರಿಸಿರ್ತಾರೆ. ಕ್ಲೋಸ್ ಆಗಿದ್ರಿಂದ ಕೆಲವರು ದೂರದ ಶಾಲೆಗಳಿಗೆ ಹೋಗೋ ಪರಿಸ್ಥಿತಿ ಬರುತ್ತೆ. ಕೆಲ ಮಕ್ಕಳಂತೂ ಬೆಳಗ್ಗೆ 6 ಗಂಟೆಗೆ ರೆಡಿಯಾಗಿ ಶಾಲೆಗೆ ಹೊರಡೋ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇಷ್ಟೆಲ್ಲ ಮಾಡಿದ್ರಿಂದ ಅಧಿಕಾರ ಹೋಯ್ತು ಸರಿ, ಶಾಲೆಗಳ ಕತೆ ಏನಾಯ್ತು ಅಂತ ನೋಡ್ತಾ ಹೋದ್ರೆ ಈಗ ಬದಲಾವಣೆ ಆಗಿದೆ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಕೇಜ್ರಿವಾಲ್ ಯಾವುದೆಲ್ಲ ಆಶ್ವಾಸನೆ ನೀಡಿ ಮಾಡಲಿಲ್ವೋ ಅದೆಲ್ಲವನ್ನ ರೇಖಾ ಗುಪ್ತಾ ಸರ್ಕಾರ ಮಾಡ್ತಾ ಇದೆ. ದೆಹಲಿಯಲ್ಲಿ ಎಜುಕೇಶನ್ ಮಾಫಿಯಾಗೆ ಸರ್ಕಾರ ಕಡಿವಾಣ ಹಾಕಿದ್ದು, ಹೇಳದೆ ಕೇಳದೆ ಫೀಸ್ ಏರಿಸೋ ಹಾಗಿಲ್ಲ ಅಂತ ಖಡಕ್ ರೂಲ್ಸ್ ಮಾಡಿದ್ದಾರೆ. School level fee regulation committee ಅಪ್ಪಣೆ ಇಲ್ಲದೆ ಏನೂ ಮಾಡೋ ಹಾಗಿಲ್ಲ. ನಿಯಮ ಮೀರಿದ್ರೆ 10 ಲಕ್ಷದ ತನಕ ಫೈನ್ ಹಾಕಲಾಗುತ್ತೆ. 3 ವರ್ಷಕ್ಕೊಮ್ಮೆ ಮಾತ್ರ ಫೀಸ್ ಏರಿಸಬೇಕು, ಅದು ಕೂಡ ಸರ್ಕಾರ ಕೊಟ್ಟ ಲಿಮಿಟ್ ನಲ್ಲಿ ಹೆಚ್ಚಳ ಮಾಡಬೇಕು. ಯಾವ ಕಾರಣಕ್ಕೆ ಫೀಸ್ ಜಾಸ್ತಿ ಮಾಡ್ತಾ ಇದ್ದಾರೆ ಅಂದ್ರೆ ಬಿಲ್ಡಿಂಗ್ ಕಟ್ಟಿದ್ದಾರಾ, ಶಿಕ್ಷಣದಲ್ಲಿ ಏನಾದರೂ ಅಪ್ಗ್ರೇಡ್ ಆಗಿದೆಯಾ, ಇದೆಲ್ಲವನ್ನ ತೋರಿಸಿ ಫೀಸ್ ಹೆಚ್ಚಿಸೋದು ಕಡ್ಡಾಯವಾಗಿದೆ. ಇನ್ನು ಇಷ್ಟೆಲ್ಲ ಮಾಡಿ ಸದ್ಯ ದೆಹಲಿಯಲ್ಲಿ ಅಧಿಕಾರ ಕಳ್ಕೊಂಡು ತಾವು ಸೋತು ಮೂಲೆ ಗುಂಪಾಗಿರೋ ಕೇಜ್ರಿವಾಲ್ ಸೈಲೆಂಟ್ ಆಗಿದ್ದಾರಾ ಅಂತ ಕೇಳಿದರೆ ಖಂಡಿತ ಇಲ್ಲ. ಸದ್ಯ ಪಂಜಾಬ್ನಲ್ಲಿ ಅಧಿಕಾರ ಹಾಗೇ ಇದೆ. ಮುಂದಿನ ಬಾರಿ ಅದನ್ನ ಉಳಿಸಿಕೊಳ್ಳೋ ಯತ್ನದ ಜೊತೆಗೆ ಇನ್ನೊಂದು ಪುಟ್ಟ ರಾಜ್ಯದ ಕಡೆಗೆ ಚಿತ್ತ ನೆಟ್ಟಿದ್ದಾರೆ, ಅದು ಗೋವಾ.
ಕೇಂದ್ರದ ಬಜೆಟ್ ಬೆನ್ನಲ್ಲೇ ಗೋವಾದಲ್ಲಿ ಪ್ರೆಸ್ ಮೀಟ್ ಮಾಡೋ ಕೇಜ್ರಿವಾಲ್ ಎಲ್ಲಾ ವಿಪಕ್ಷಗಳಂತೆ ಬಜೆಟ್ನಲ್ಲಿ ಏನೂ ಇಲ್ಲ, ಮೋದಿ ಸರ್ಕಾರ ಜನತೆಗೆ ಅನ್ಯಾಯ ಮಾಡಿದೆ, ಉದ್ಯೋಗ ಸೃಷ್ಟಿ ಆಗಿಲ್ಲ, ಇನ್ನೊಂದು ಮತ್ತೊಂದು ಎಲ್ಲವನ್ನೂ ಹೇಳ್ತಾರೆ. ಹಾಗೆ ಮೆಲ್ಲಗೆ ಗೋವಾ ಕಡೆಗೆ ಬಂದು ಗೋವಾಗೂ ಏನೂ ಕೊಟ್ಟಿಲ್ಲ ಅನ್ನೋದನ್ನ ಹೇಳ್ತಾರೆ. ತಮ್ಮ ಆರೋಪಗಳನ್ನ ಮುಂದುವರಿಸಿ ಗೋವಾ ಜನರು ಉತ್ತಮ ಸರ್ಕಾರಕ್ಕೆ ಎದುರು ನೋಡ್ತಾ ಇದ್ದಾರೆ, ಅವರ ಆಶೋತ್ತರಗಳನ್ನ ಪೂರೈಸುವುದಕ್ಕೆ ಆಮ್ ಆದ್ಮಿ ಪಕ್ಷದಿಂದ ಮಾತ್ರ ಸಾಧ್ಯ ಆಗೋದು. ಈಗಿನ ಸರ್ಕಾರದ ಅವಧಿಯಲ್ಲಿ ಲ್ಯಾಂಡ್ ಕನ್ವರ್ಷನ್ ಸ್ಕ್ಯಾಮ್ ಆಗ್ತಾ ಇದೆ, ಪರಿಸರ ಹಾಳಾಗ್ತಾ ಇದೆ, ಈ ರೀತಿ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಹೋಗ್ತಾರೆ. ಅದರ ಬೆನ್ನಲ್ಲೇ ತಮ್ಮ ಗೆಲುವಿನ ಸೀಕ್ರೆಟ್ ಉಚಿತಗಳ ಬಗ್ಗೆ ಕೂಡ ಮಾಹಿತಿ ಕೊಡ್ತಾ ಹೋಗ್ತಾರೆ. ಪಂಜಾಬ್ನಲ್ಲಿ ನಮ್ಮ ಸರ್ಕಾರ ಇದೆ, ನಾವು ಮೆಡಿಕಲ್ ಸ್ಕೀಮ್ ಕೊಟ್ಟಿದ್ದು ಪ್ರತಿಯೊಬ್ಬರಿಗೂ 10 ಲಕ್ಷ ಕವರ್ ಆಗುತ್ತೆ. ನಾನು ಗೋವಾದಲ್ಲಿ ವಿವಿಧ ಆಸ್ಪತ್ರೆಗಳನ್ನ ವಿಸಿಟ್ ಮಾಡಿ ಬಂದೆ, ಎಲ್ಲೂ ಕೂಡ ಸರಿಯಾದ ಸೌಲಭ್ಯ ಇಲ್ಲ, ಅನುಭವಿ ವೈದ್ಯರು ಹಾಗೂ ಮೆಷಿನರಿಗಳ ಸಮಸ್ಯೆ ಕಾಣಿಸ್ತಾ ಇದೆ. ನಮ್ಮ ಸರ್ಕಾರ ಬಂತು ಅಂದ್ರೆ ಗೋವಾದ ಎಲ್ಲ ಫ್ಯಾಮಿಲಿಗೂ ಇನ್ಶೂರೆನ್ಸ್ ಗ್ಯಾರಂಟಿ ಅಂತ ಹೇಳಿದ್ದಾರೆ. ಈ ಆಫರ್ಗಳ ಪಟ್ಟಿ ಮುಂದುವರೆದಿದೆ. ಆದ್ರೆ ಯಾಕೆ ಕೇಜ್ರಿವಾಲ್ ಗೋವಾವನ್ನ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ ಅನ್ನೋದು ಸ್ವಲ್ಪ ಯೋಚಿಸಿದ್ರು ಗೊತ್ತಾಗುತ್ತೆ. ಗೋವಾ ಗಾತ್ರದಲ್ಲಿ ಚಿಕ್ಕದಾಗಿದ್ರು ಇನ್ಕಮ್ನಲ್ಲಿ ದೊಡ್ಡ ರಾಜ್ಯ. ದೆಹಲಿ ಸೈಜ್ ರಾಜ್ಯವನ್ನ ಆಳೋದು ಕೇಜ್ರಿವಾಲ್ಗೆ ಕಷ್ಟ ಅಲ್ವೇ ಅಲ್ಲ. ಅಲ್ಲದೆ ಗೋವಾದಲ್ಲಿ ಪಕ್ಷದ ನೆಲೆ ಕೂಡ ಇರೋದ್ರಿಂದ ಆಲ್ಟರ್ನೇಟಿವ್ ಪಕ್ಷವಾಗಿ ಬಂದರೂ ಮುಂದೆ ಜಯಿಸಬಹುದು ಅನ್ನೋ ಲೆಕ್ಕಾಚಾರ ನಡೆದಿದೆ. ಒಟ್ನಲ್ಲಿ ಇಡಿ ದಾಖಲೆಗಳ ಪ್ರಕಾರ ಕೇಜ್ರಿವಾಲ್ ಒಬ್ಬ ಸ್ಕ್ಯಾಮ್ ಪರ್ಸನ್ ಅನ್ನೋ ಆರೋಪ ಬಲವಾಗಿ ಇರೋದನ್ನ ಮಾನದಂಡವಾಗಿಟ್ಟುಕೊಂಡು ಹೇಳೋದಾದ್ರೆ ನಮ್ಮ ಸಂವಿಧಾನ ಕೇಜ್ರಿವಾಲ್ರಂತ ವ್ಯಕ್ತಿಗೂ ನಾಯಕನಾಗೋದಕ್ಕೆ ಅವಕಾಶ ಕೊಟ್ಟಿದೆ. ಆದ್ರೆ ಅದಕ್ಕೆ ಕೀ ಅನ್ನೋ ಹಾಗೆ ವೋಟ್ ಹಾಕುವ ಅಧಿಕಾರ ಜನರಿಗೆ ಕೊಟ್ಟಿದೆ. ರಾಷ್ಟ್ರ ರಾಜಧಾನಿ ಜನರೇ ಕೇಜ್ರಿವಾಲ್ ಮೋಡಿಗೆ 10 ವರ್ಷ ನೀಡಿದ್ದಾರೆ. ಗೋವಾ ಜನ ಏನ್ ಮಾಡ್ತಾರೋ ಗೊತ್ತಿಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.